ನಾವೆಲ್ಲ ಒಂದು ದೊಡ್ಡ ಯೋಜನೆಗಳನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಕಾವೇರಿ ಜಲಾನಯ ಪ್ರದೇಶಕ್ಕೆ ಸುಮಾರು 2,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಈ ವರ್ಷ ಅನುದಾನಗಳನ್ನ ನಮ್ಮ ಸಭೆಯಲ್ಲಿ ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಮುಂಜೂರಾತಿಯನ್ನು ಮಾಡಿದ್ದೇವೆ. ಪ್ರತಿ ಕ್ಷೇತ್ರಕ್ಕೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಬರೀ ಮಂಡ್ಯ ಜಿಲ್ಲೆಗೆ ಈಗಾಗಲೇ 1,000 ಕೋಟಿಗೂ ಹೆಚ್ಚು ಹಣ ಈಗಾಗಲೇ ನಾವು ಅನುಮೋದನೆಯನ್ನು ನಾವು ನೀಡಿದ್ದೇವೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ಗೋಸ್ಕರ ನಮ್ಮ ಆರ್ಥಿಕ ಇಲಾಖೆಯವರು ಹಂತ ಹಂತವಾಗಿ ಒಂದೊಂದೇ ಬಿಡುಗಡೆಯನ್ನ ಮಾಡ್ತಾರೆ. ಇನ್ನ ಬಜೆಟ್ ಆಗಿ ಇನ್ನ ಒಂದು ತಿಂಗಳು ಕೂಡ ಆಗಿಲ್ಲ, ತಾಳ್ಮೆಯಿಂದ ಇರಬೇಕು. ಏನ್ ಮಾತು ಕೊಟ್ಟಿದ್ದೇವೆ ಮಾತನ್ನ ಉಳಿಸ್ಕೊಳ್ತೇವೆ. ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಒಂದು ಬದ್ಧತೆ. ಇವತ್ತು ನಾವು ತಮಿಳುನಾಡಿಗೆ ನೀರು ಬಿಡಬೇಕು. 19 TMC, 9 TMC ಹೋಗ್ಬೇಕಾಗಿತ್ತು. 30ಕ್ಕೂ ಹೆಚ್ಚು TMC ನೀರನ್ನ ಇವತ್ತು ನೀರನ್ನ ಒದಗಿಸಿದ್ದೇವೆ. ಹೋದ ವರ್ಷ ಕೂಡ 300ಕ್ಕೂ ಹೆಚ್ಚು TMCಗಳನ್ನ, 305 TMCಗಳನ್ನ ಬಿಟ್ಟು 177 TMCಗೆ 128 TMC ಹೆಚ್ಚಾಗಿ ನಾವು ಬಿಟ್ಟಿದ್ದೇವೆ. 22, 23 490 TMC ಹೆಚ್ಚಾಗಿ ಬಿಟ್ಟಿದ್ದೇವೆ. ಇದು ಒಂದು ದೊಡ್ಡ 3-4 ವರ್ಷಕ್ಕೆ ಒಂದು ವರ್ಷ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇತಿಹಾಸ ನೋಡಿದಾಗ ಟೀಕೆಗಳು ಮಾತಾಡ್ತಾರೆ ಅಪೋಸಿಷನ್ ಪಾರ್ಟಿಯವರು, ಅವ್ರು ಇರದೆ ಟೀಕೆ ಮಾಡೋಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಹಿಂದೆ ತುಂಗಭದ್ರಾ ನದಿ ನಮ್ ಗೇಟ್ ಒಡೆದೋದಾಗ ಏನ್ ಒಬ್ಬೊಬ್ಬರು ಒಂದೊಂದು ಮಾತು, BJPಯವರು ಒಂದು ಮಾತು, ದಳದವರು ಒಂದು ಮಾತು, ಯಾರ ಇಂಡಿಪೆಂಡೆಂಟ್ ಒಂದು ಮಾತು, ಎಲ್ಲ ಬೇಕಾದಷ್ಟು ಮಾತಾಡ್ತಾ ಇದ್ರು. 15 ದಿನದಲ್ಲೇ ಆ ಡ್ಯಾಮ್ನ ಒಡೆದೋಗ್ತದೆ ಅಂತಿದ್ರು. ಒಂದೇ ರಾತ್ರಿ ಹೋಗಿ ತೀರ್ಮಾನ ತೆಗೆದುಕೊಂಡು ಆ ಗ್ಯಾಟನ್ನ ರಿಪೇರಿ ಮಾಡಿ ಇಡೀ ಆ ರೈತರು ಬದುಕಲಿಕ್ಕೆ ವಾಪಸ್ಸು ವ್ಯವಸಾಯ ಮಾಡಲಿಕ್ಕೆ ನೀರನ್ನ ಎರಡು ಬೆಳೆಯನ್ನ ಕೊಟ್ಟಂತ ಇತಿಹಾಸ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಇದೆ. ನಾವು Siddaramaiah ನವರು ಹೋಗಿ ಎಲ್ಲ ಯಾರು ದುಡ್ದಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆ ಮಾಡಿ ಹಣ ಕೊಟ್ಟು ಗೌರವ ಕೊಟ್ಟು, ಒಬ್ಬ ಇಂಜಿನಿಯರ್ ಕೂಡ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಆಂಧ್ರ ಇಂಜಿನಿಯರ್ಗೆ ಕರೆದು ನಾವು ಗೌರವನ ಸಲ್ಲಿಸ್ತು. ಇದು ನಮ್ಮ ಇತಿಹಾಸ. ಆಗ ಒಂದು ಮಾತು ಹೇಳಿದೆ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ ಅನ್ನೋ ಒಂದು ಮಾತನ್ನ ಹೇಳಿದೆ. ಇವತ್ತು ಕೂಡ ನೀವೆಲ್ಲರಿಗೂ ಹೇಳಬೇಕು. ಪಾಪ ಮಾಧ್ಯಮದವ್ರು ಬಂದಾಗ ಏನಾದ್ರು ಮಾತಾಡ್ಬೇಕಲ್ಲ.
ಮಾತಾಡೋರು, ಟೀಕೆ ಮಾಡೋರೆಲ್ಲ ನೀವೇನ್ ಸಾಕ್ಷಿ ಗುಡ್ಡೆ ಬಿಟ್ಟಿದ್ದೀರಿ ಅಂತ ಕೇಳಬೇಕು ಅವ್ರಿಗೆ. ಮಂಡ್ಯದಲ್ಲಾಗ್ಲಿ, ಮೈಸೂರಲ್ಲಾಗ್ಲಿ, ಬೆಂಗಳೂರಲ್ಲಾಗ್ಲಿ ಅವರ ಅವಧಿಯಲ್ಲಿ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟಿದ್ದೀರಿ ಅಂತೇಳಿ. ಇವತ್ತು ಎಲ್ಲ ಡ್ಯಾಮ್ಗಳನ್ನ ರಿಪೇರಿ ಮಾಡಲಿಕ್ಕೆ ನಾವೀಗಾಗಲೇ ಗೇಟ್ಗಳನ್ನ ಸರಿ ಮಾಡಲಿಕ್ಕೆ, ದುರಸ್ತಿ ಮಾಡಲಿಕ್ಕೆ ಒಂದು ಟೆಕ್ನಿಕಲ್ ಟೀಮನ್ನು ನಾವು ಅಳವಡಿಸಿ ಒಂದು ನೇಮಕ ಮಾಡಿ ಅವ್ರ ಹತ್ರ ವರದಿ ತೆಗೆದುಕೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಯಾರೇ ಮಾಡಬೇಕು ಅಂತೇಳಿ ಹೊರಟಿದ್ದೇವೆ. ಕೃಷ್ಣ ಟ್ರಿಬ್ಯುನಲ್ ಅವಾರ್ಡ್ ಕೊಡಬೇಕು ಅನ್ನೋದು ಕೂಡ ಕೇಂದ್ರ ಸರ್ಕಾರಕ್ಕೆ ಮಂದಟ್ಟು ನಾನು ಮುಖ್ಯಮಂತ್ರಿ ಮಾಡಿ ಟೈಮ್ ಫಿಕ್ಸ್ ಮಾಡಿತ್ತು. ಒಂದ್ಸತಿ ಮಹಾರಾಷ್ಟ್ರ ಅವರು ಅಡ್ಡ ಹಾಕಿದ್ರು, ಇನ್ನೊಂದ್ಸತಿ ಆಂಧ್ರರವರು ಸ್ವಲ್ಪ ಮುಂದಕ್ಕೆ ಹಾಕ್ಸಿದ್ದಾರೆ. ಆದರೆ ಯಾರು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕಾವೇರಿಯ ಏನು ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ, ಇವತ್ತು ಹೇಮಾವತಿ ಇರ್ಬೋದು, ಹಾರಂಗಿ ಇರ್ಬೋದು, KRS ಇರ್ಬೋದು, ಆ ಭಾಗದಲ್ಲಿ ಎಲ್ಲ ರೈತರ ಇವತ್ತು ಮಾಧ್ಯಮದಲ್ಲಿ ನಮ್ಮ ಒಬ್ಬ ಮಿತ್ರ ಕೇಳ್ತಾ ಇದ್ದ ಮೈಸೂರಲ್ಲಿ, ಎಷ್ಟು ಜಾಸ್ತಿ ಮಾಡಿದ್ದೀರಿ ಅಂತ. ನೀವು ತೆಗೆದುಕೊಂಡು ನೋಡಿ, ಹಿಂದೆ ಇದ್ದಂತ ನಮ್ಮ ಸರ್ಕಾರ ಮತ್ತು ಈಗ ಎರಡೂ ಸೇರಿ ಮತ್ತೆ ರೈತರ ಬದುಕು ಹಸನು ಮಾಡಲಿಕ್ಕೆ ಹೆಚ್ಚಿಗೆ ನೀರಾವರಿಯನ್ನ ಮಾಡಿದ್ದೇವೆ. ಇಲ್ಲೂ ಕೂಡ ಸುಮಾರು 70-80 ವರ್ಷದಿಂದ ಇದ್ದಂತ ಕಾಲುವೆಗಳಿಗೆ ರಿಪೇರಿ ಮಾಡಲಿಕ್ಕೆ 1000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಇವತ್ತು ಹಣವನ್ನ ಬಿಡುಗಡೆ ಮಾಡಿದ್ದೇವೆ. ಎಲ್ಲ ಕ್ಷೇತ್ರಕ್ಕೂ ಕೂಡ ಕಾಮಗಾರಿಗಳು ಇವತ್ತು ನಡೀತಾ ಇದೆ. ಏನು ಮಾಡೋಕ್ಕಾಗಲ್ಲ, ಕಾಂಟ್ರಾಕ್ಟರ್ಗಳು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ನೆನ್ನೆ ಬೆಳಗಾಮಲ್ಲೂ ಕೂಡ ಕೆಲಸ ಮಾಡಿದವರು ಲೆಕ್ಕ ಹಾಕೋಬೇಕು, ಒಂದೆರಡು ವರ್ಷ ಇರಬೇಕು ಅಂತೇಳಿ. ಏನು ಮಾಡೋಕ್ಕಾಗುದಿಲ್ಲ. ಯಡಿಯೂರಪ್ಪನವರು, ಕುಮಾರಸ್ವಾಮಿ ಎಲ್ಲ ಸರ್ಕಾರದಲ್ಲೂ ಕೂಡ ಹೆಚ್ಚಿಗೆ ಬಜೆಟ್ಗಿಂತ ಜಾಸ್ತಿ ಅನುಮೋದನೆಯನ್ನ ಕೊಟ್ಟಿದ್ದಾರೆ. ಇದು ಮೊದಲಿಂದ ಬಂದಂತ ಒಂದು ಸಂಪ್ರದಾಯ. ಇವತ್ತು ನಾವು ಇಲ್ಲಿ ಆಕರ್ಷಣೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಈ KRS ಅತಿ ಹೆಚ್ಚು ಜನ ಹಿಂದೆ ಈ ಬೃಂದಾವನ್ ಗಾರ್ಡನ್ನ ನೋಡ್ಲಿಕ್ಕೆ ಬರ್ತಾ ಇದ್ರು, ಈಗೂ ಬರ್ತಾ ಇದ್ದಾರೆ.